ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಮತ್ತು ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ ಫ್ರೆಂಡ್ಸ. ಇವತ್ತು ನೋಡಿರಿ ಸ್ಪೆಷಲ್ ಅಡುಗೆ ಮಾಡಾಕತ್ತೇನೆ ರೀ. ಅಂದ್ರೆ ಎಗ್ ಕರಿ ಮಾಡಾಕತ್ತೇನೆ ರೀ. ಸೊ ಚಪಾತಿ ಅನ್ನ ಮಾಡಾಕತ್ತೇನೆ ರೀ. ಯಾಕಂದ್ರೆ ಇದು ಏನೋ ಪಾರ್ಟಿ ಮಾಡಾಕತ್ತಾರಂತ್ರಿ ಗಂಡ್ಮಕ್ಳು, ಇಲ್ಲಿ ಅಡ್ಗೆ ಮಾಡಕ್ಕಂತಂದು ಕೊಟ್ಟಿದ್ದಾರೆ ರೀ. ಸೊ ರೆಸಿಪಿ ಸಮೇತ ಇವತ್ತು ತೋರಿಸ್ತಾ ಇದ್ದೀನಿ ರೀ. ಬರ್ರಿ ಫ್ರೆಂಡ್ಸ್, ಈಗ ರೆಸಿಪಿ ಎಲ್ಲ ಶುರು ಮಾಡೋಣ ರೀ. ಈಗ ನೋಡಿರಿ ಚಪಾತಿ ಹಿಟ್ಟು ತಂದಿದ್ದಾರೆ ರೀ ಅಂಗಡಿಯಿಂದ. ಸೊ ಅರ್ಧ ಕಿಲೋ ಅಷ್ಟು ಅಕ್ಕಿ ತಂದಿದ್ದಾರೆ ರೀ. ಇದು ಜೀರಾ ರೈಸ್ ತಂದಿದ್ದಾರೆ ರೀ. ಪಾರ್ಟಿ ತೊ ಅಂದ್ರೆ ಪಾರ್ಟಿ ಮಾಡಕ್ಕಂತಂದು ಸ್ವಲ್ಪ ಅನ್ನ ಬೇಕಂತ್ರಿ ಅದಕ್ಕೆ. ಈಗ ನೋಡಿರಿ ಈ ಕಡೆ ಹತ್ತು ತತ್ತಿ ಹಾಕೀನಿ. ಸೊ ಇದನ್ನು ಕುದಿಯಾಕಂತಂದು ಇಡ್ತೇನೆ ರೀ. ಒಂದು ಡಜನ್ ಅಷ್ಟು ಅಕ್ಕಿ ತತ್ತಿ ತಂದಿದ್ದಾರೆ ರೀ. ಎರಡು ತೆಗೆದು ಇಡಾಕತ್ತೇನೆ ರೀ ಫ್ರಿಜ್ನಾಗ. ಸೊ ಎರಡು ತೆಗೆದಿಟ್ಟೆ. ಈಗ ಇದಕ್ಕೆ ಉಪ್ಪು ನೀರು ಹಾಕಿ ಆಮೇಲೆ ಕುದಿಯಾಕಂತಂದು ಇಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ಗ್ರೇವಿ ಮಾಡಾಕಂತಂದು ಸೊ ಒಂದು ತೆಂಗಿನಕಾಯಿ ತೊಗೊಂಡೇನಿ ರೀ. ಇದ್ರಾಗ ಒಂದು ಒಂದು ಹಾಕಂಗಿಲ್ಲ ರೀ, ಹಿಡಿಯೋದೈತ್ರಿ. ಅದು ಅದ್ರ ಸಂಬಂಧ ಒಂದು ಸ್ವಲ್ಪ ಹಾಕ್ತೇನೆ ರೀ ಅದ್ರಾಗ. ಈ ಕಡೆ ನೋಡಿರಿ ಗಾರ್ಮೆಂಟ್ಸ್ ಮೇಡಮ್ ಅದೇನೋ ಪೂಜೆ ಮಾಡಿತ್ತಂತ್ರಿ. ಸೊ ಇದನ್ನೆಲ್ಲ ಕೊಟ್ಟಿದ್ರು ರೀ. ಇದು ಸ್ವೀಟ್, ಆಮೇಲೆ ಪೂರಿ, ಆಮೇಲೆ ಇದ್ರದ್ದು ಕಡ್ಲೆ ಪಲ್ಯ ಕೊಟ್ಟಿದ್ರು ರೀ. ಸೊ ಹಂಗೆ ಏನು ಸಂಜೆ ಮುಂದೆ ಆಗೈತ್ರಿ, ಆಗಲೇ ಏನು ಉಣ್ಬೇಕ್ರಿ. ಸಂಜೆ ಟೈಮ್ದಾಗ ಅಜಾನ್ ಕೊಡೋ ಟೈಮ್ ಆಗೈತ್ರಿ. ಸೊ ನಾವೆಲ್ಲ ಅವಾಗ ತಿನ್ನಂಗಿಲ್ಲ ರೀ, ಅದ್ರ ಸಂಬಂಧ ಹಂಗೆ ಇಟ್ಟಿದ್ದೀನಿ ರೀ. ಈಗ ನೋಡಿರಿ ಇದನ್ನು ಮಸಾಲೆ ತೊಗೊತೀನಿ ರೀ ನಾನು. ನೋಡಿರಿ ಕೊಬ್ಬರಿ ಒಡ್ಕೊಂಡು ಎಲ್ಲ ತೊಗೊಂಡಿದ್ದೀನಿ ರೀ. ಸ್ವಲ್ಪ ರಾಡಿ ಆಗಿಬಿಟ್ಟಿರ್ತೈತೆ ರೀ ಅದು, ಕೆಳಗಡೆ ಸ್ವಲ್ಪ ಒಡೆದೆ. ಸೊ ಈಗ ನೀರು ಹಾಕಿ ಒಂಚೂರು ಚಲೋತ್ನಾಗ ತೊಗೊಂಡೆ ಈಗ ನಾನು ಇದಕ್ಕೆ ಕಟ್ ಮಾಡ್ಕೊಂಡು ಬಿಡ್ತೀನಿ ರೀ ಮಸಾಲೆ. ಫ್ರೆಂಡ್ಸ ನೋಡಿರಿ ಈಗ ಮಸಾಲೆ ಎಲ್ಲ ತೊಗೊಂಡೇನಿ ರೀ ಗ್ರೇವಿಗೆ. ನೋಡಿರಿ ಕೊಬ್ಬರಿ ತೊಗೊಂಡೇನಿ. ಸೊ ಕೊಬ್ಬರಿ ಒಂದು ತೆಂಗಿನಕಾಯಿ ಹಾಕಿಲ್ಲ ರೀ, ಯಾಕಂದ್ರೆ ಸ್ವಲ್ಪ ತೆಗ್ದೇನಿ ಅದ್ರಾಗ. ಆಮೇಲೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಏಲಕ್ಕಿ, ಲವಂಗ, ಚಕ್ ಚಕ್ಕೆ ತೊಗೊಂಡೇನಿ ರೀ. ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ತೊಗೊಂಡೇನಿ ರೀ. ಆಮೇಲೆ ಒಂದು ನಾಲ್ಕು ಟಮಾಟಿ ತೊಗೊಂಡೇನಿ ರೀ. ಇದಿಷ್ಟನ್ನು ಎಲ್ಲ ಈಗ ನಾನು ಮಿಕ್ಸರ್ನಾಗ ರುಬ್ಕೊತೇನೆ ರೀ. ರುಬ್ಕೊಂಡು ಈಗ ತತ್ತಿ ಎಲ್ಲ ಕುದ್ದಾವ್ರಿ. ಸೊ ಈಗೆಲ್ಲ ಸ್ವಲ್ಪ ತೆಗೆದು ಸಿಪ್ಪೆ ಎಲ್ಲ ಸುಲ್ಕೊಂಡು ಬರ್ಬೇಕು ರೀ. ಸೊ ಇಲ್ಲೇ ಮಾಡಿಬಿಡ್ತೇನೆ ರೀ, ಯಾಕಂದ್ರೆ ನಳದ ಹತ್ರ ತೊಗೊಂಡು ಹೋಗ್ಬೇಕು ರೀ ಅದು, ಅದ್ರ ಸಂಬಂಧ. ನೋಡಿರಿ ಫ್ರೆಂಡ್ಸ, ಇದು ತತ್ತಿ ಕುದಿಯಾಕಿಟ್ರೆ ಸಿಪ್ಪೆ ಒಂದು ಕಡೆ ಆಗೈತ್ರಿ, ಅದ್ರ ತತ್ತಿ ಒಂದು ಕಡೆ ಆಗೈತ್ರಿ. ಏನು ಮಾಡ್ತೀರಿ, ಉಪ್ಪು ಹಾಕಿ ಕುದಿಸಿದ್ರೂ ಸರಿಯಾಗಿ ಕು ಕುದ್ದು ಬಂದಿಲ್ಲ ರೀ. ಸೊ ನೋಡಿರಿ ಹೆಂಗೆ ಹೆಂಗೆ ಆಗ್ಯಾವ. ಆಫ್ರಿಕಾ ಆಮೇಲೆ ಏಷ್ಯಾ ಆಗೈತ್ರಿ ಎಲ್ಲ ತತ್ತಿ ಹೋಗಿ.
ನೋಡ್ರಿ ಈಗ ತತ್ತಿ ಅಂತೂ ಸುಲಿದಿಟ್ಟಾರೆ. ಆಫ್ರಿಕಾ ಏಷ್ಯಾ ತತ್ತಿ ನೋಡ್ರಿ, ಎಲ್ಲ ಕರೆಕ್ಟ್ ಆಗಿದಾವ್ರಿ ಸುಲ್ದಿಂದಾಗ. ಈಗ ನೋಡ್ರಿ ಇದು ಮಸಾಲೆ ಎಲ್ಲ ತಗೋ ಜಾರ್ನಾಗ ಹಾಕೇನ್ರಿ. ಸೊ ಟಮಾಟೆ ಎಲ್ಲ ಹಾಕ್ಕೊಂಡು ಈಗ ಮಿಕ್ಸಿಗೆ ಹಾಕ್ಕೊಂತೀನಿ. ಮಸಾಲೆ ಎಲ್ಲ ಹಾಕ್ಕೊಂಡು ಬಂದೆ. ಸೊ ಹಾಕ್ಕೊಂಡು ಬಂದಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ ರೀ. ಕಡಾಯಾಗ ಮಾಡಿಬಿಡ್ತೀನಿ ರೀ, ಯಾಕಂದ್ರೆ ಸ್ವಲ್ಪ ಅಗಲನ ಐತ್ರಿ ಇದು, ಪಲ್ಯನೂ ಕುದಿಯಾಕ ಚಲೋ ಆಗ್ತೈತೆ ರೀ. ಸೊ ಇದಕ್ಕೆ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ತೀನಿ ರೀ. ಇದಕ್ಕೆ ನೋಡಿರಿ ನಾನು ಉಪ್ಪು ಅರ್ಶಿಣದ ಪುಡಿ ಹಾಕೇನಿ ರೀ. ಸೊ ಈಗ ಎಣ್ಣೆ ಕಾದೈತ್ರಿ, ಇದಕ್ಕೆ ಹಾಕ್ಕೊಂಡು ಬಿಡ್ತೀನಿ ರೀ ಮಸಾಲೆ. ಆಮೇಲೆ ತತ್ತಿ ಹಾಕ್ಕೊಂತೇನೆ ರೀ. ಸೊ ಎಣ್ಣೆಗೆ ಹಾಕಿದ ಮೇಲೆ ಎಷ್ಟು ಕಲರ್ ಚೇಂಜ್ ಆತು ನೋಡ್ರಿ ಇದು ಮಸಾಲೆದು. ಅಂದ್ರೆ ಅರ್ಶಿಣದ ಪುಡಿ ಹಾಕೇನಲ್ರಿ, ಅದ್ರ ಸಂಬಂಧ ಅದು ಚೇಂಜ್ ಆಗೈತೆ ರೀ. ಇದು ನೋಡ್ರಿ ಈಗ ಇದಕ್ಕೆ ಖಾರ ಪುಡಿ ಹಾಕ್ಕೊಂಡಾಗತ್ತೇನೆ ರೀ. ಖಾರ ಪುಡಿ ಸ್ವಲ್ಪ ಹಾಕ್ಕೊಂತೀನಿ ರೀ ಈಗ. ಆಮೇಲೆ ಸ್ವಲ್ಪ ಎಣ್ಣೆಯಾಗ ಬಿಸಿ ಮಾಡಿ ಹಾಕ್ಕೊಂತೀನಿ ರೀ. ಅಂದ್ರೆ ಒಂಚೂರು ಚಲೋ ಕಾಣಿಸ್ತೈತೆ ರೀ ಪಲ್ಯ, ಅದ್ರ ಸಂಬಂಧ. ಸೊ ಈಗ ಇಷ್ಟು ಹಾಕೇನಿ ರೀ ನಾನು, ಒಂದು ಅರ್ಧ ಚಮಚ ಅಷ್ಟು ಹಾಕೇನಿ ರೀ, ಸಾಕಿಷ್ಟ. ನಾನು ಲಾಸ್ಟಿಗೆ ಎಲ್ಲ ಪ ಪಲ್ಯ ರೆಡಿ ಆದಮೇಲೆ ಹಾಕ್ಕೊಂತೀನಿ ರೀ ಅದನ್ನ. ಈಗ ಕುದೀಲಿ ರೀ, ಹೈ ಫ್ಲೇಮ್ದಾಗ ಗ್ಯಾಸ್ ಇಟ್ಟೀನಿ. ಸೊ ಇನ್ನೊಂದು ಕಡೆ ನಾನು ಅನ್ನಕ್ಕಿಟ್ಟು ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಿಸ್ತೀನಿ ರೀ. ಸೊ ಅದಕ್ಕಿಂತ ಮುಂಚೆ ನೋಡಿರಿ, ಇದೇ ತತ್ತಿ ಐತಲ್ರಿ, ತತ್ತಿ ಒಳಗೆ ಒಂದು ಸ್ವಲ್ಪ ಮಸಾಲೆ ಹೋಗ್ಬೇಕಂದ್ರೆ ನಾವು ಇದನ್ನು ನಾಲ್ಕು ಭಾಗ, ಇದು ಎರಡು, ಇದು ಲೈನ್ ಈ ಥರ ಕಟ್ ಮಾಡ್ಕೋಬೇಕ್ರಿ ನಾವು. ಈ ಥರ ಒಂದು ಅಡ್ಡ ಆಮೇಲೆ ಉದ್ದ ಈ ಥರ ಕಟ್ ಮಾಡ್ಕೊಂಡ್ರೆ ಅದು ಮಸಾಲೆ ಒಂಚೂರು ಒಳಗಡೆ ಹೊಕ್ಕೈತ್ರಿ, ಉಪ್ಪು ಉಪ್ಪು ಸ್ವಲ್ಪ ಚಲೋ ಅನಿಸ್ತೈತ್ರಿ ನೋಡ್ರಿ ಫ್ರೆಂಡ್ಸ. ಈ ಥರ ರೀ ನೋಡ್ರಿ ಕಾಣ್ಸಕತ್ತೈತೇನ, ಈ ಥರ ನಾವು ಕಟ್ ಮಾಡ್ಕೋಬೇಕ್ರಿ ಇದು. ಸೊ ಈಗ ನಾನು ಎಲ್ಲವೂ ಅದೇ ಥರ ಕಟ್ ಮಾಡ್ಕೊಂಡು ಬಿಡ್ತೀನಿ ರೀ. ಜಾಸ್ತಿ ಕಟ್ ಮಾಡಿದ್ ಮುಗೀತ್ರಿ, ಒಂಚೂರು ಜಾಸ್ತಿ ಕಸುವಿಂದ ಚಾಕು ಹಾಕ್ಬಿಟ್ರೆ ಎಲ್ಲ ತತ್ತಿನ ಒಡೆದು ಬಿಡ್ತೈತ್ರಿ, ಎರಡು ಭಾಗನ ಆಕ್ಕೈತ್ರಿ. ಅದ್ರ ಸಂಬಂಧ ಒಂಚೂರು ನಾವು ಇದನ್ನು ಈ ಥರ ಕಟ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ನಮ್ಗೆ ಪಲ್ಯ ಅದು ಮಸಾಲೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಇಡೇ ಹಾಕಿರ್ತೇವಲ್ರಿ, ಅದ್ರ ಸಂಬಂಧ ನಾವು ಇದನ್ನು ಯಾವಾಗಲೂ ಆತ್ರಿ ಈ ಥರ ನಾವು ಕಟ್ ಮಾಡ್ಕೊಂಡು ಸೊ ಹಾಕಿದ್ರೆ ಇನ್ನೂ ರುಚಿ ಬರ್ತೈತ್ರಿ ಇದು ಪಲ್ಯ. ಆಮೇಲೆ ತತ್ತಿನ ರುಚಿ ಬರ್ತೈತ್ರಿ ನೋಡ್ರಿ. ಈ ಥರ ಕಟ್ ಮಾಡ್ಕೊಂಡೇನ್ರಿ ನಾನು, ಇಲ್ಲ ಐತೆ ನೋಡ್ರಿ. ಸೊ ಇವೆಲ್ಲ ಚೌಕ್ ಚೌಕ್ ಹಂಗೆ ಕಟ್ ಮಾಡ್ಕೊಂಡು ಅಡ್ಡ ಉದ್ದ ಅಂತಂದು ಸೀಳ್ಕೊಂಡ್ರಿ ನೋಡ್ರಿ ಈ ಥರ ನೋಡ್ರಿ. ಈಗ ಈ ಪಲ್ಯ ಅಂತೂ ಕುದಿಯಾಕತ್ತೈತ್ರಿ. ಸೊ ಈಗ ನಾನು ಈ ತತ್ತಿನ ಹಾಕ್ಕೊಂಡು ಬಿಡ್ತೀನಿ ರೀ ಇದಕ್ಕೆ.
ಸೊ ಒಂದೊಂದಾಗಿ ಹಾಕ್ಕೋಬೇಕಿತ್ರಿ. ಅದು ಒಂದು ಕೈಲಿ ಫೋನು ಒಂದು ಕೈಲಿ ತತ್ತಿ ಅಂದ್ರೆ ಆಗ ಸರಿನ ಆಗಂಗಿಲ್ಲ ರೀ, ಆದರೂ ಹಾಕಿದ್ದಾರೆ. ಸೊ ನೋಡಿರಿ ಫ್ರೆಂಡ್ಸ, ಇದು ಸ್ವಲ್ಪ ಮಸಾಲೆ ಎಲ್ಲ ಕುದೀಲಿ. ನೋಡ್ರಿ ಎಷ್ಟು ಮಸ್ತಾಗಿ ನಮ್ಮದು ತತ್ತಿ ಗ್ರೇವಿ ರೆಡಿ ಆಗತ್ತೈತ್ರಿ. ಇದಕ್ಕೆ ನೋಡಿರಿ ಪಲ್ಯ ಕುದಿಯಾಕತ್ತೈತಿ. ಸೊ ಇದಕ್ಕೆ ಎಗ್ ಕರಿ ಮಸಾಲ ಹಾಕಾಕತ್ತೇನೆ ರೀ. ಸೊ ಎವರೆಸ್ಟ್ ಕಂಪ್ನಿ ಅವ್ರದ್ದು ಸ್ವಲ್ಪ ನಾನು ಎಗ್ ಮಸಾಲ ಹಾಕ್ಕೊಂಡ್ಬಿಟ್ರೆ ಇದು ಮಸ್ತ್ ಇರ್ತೈತೆ ರೀ ಮಚ ಮಸಾಲೆ ಎಗ್ ಮಸಾಲ. ಸೊ ಲೋ ಫ್ಲೇಮ್ದಾಗ ಇಡ್ತೇನೆ ರೀ, ಫುಲ್ ಎಲ್ಲ ಕಿಚನ್ ಎಲ್ಲ ಸಿಡ್ಯಾಕತ್ತೈತಿ ಪಲ್ಯ. ನೋಡಿರಿ ಈಗ ಹಾಕಿದ್ದು ಕಸೂರಿ ಮೆಂತ್ಯ ಹಾಕೇನಿ ರೀ. ಸೊ ಇದು ಹಾಕಿದ್ರೆ ಇನ್ನೂ ಚಲೋ ಆಗ್ತೈತೆ ರೀ. ಸೊ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ ಈಗ. ನೋಡಿರಿ ಫ್ರೆಂಡ್ಸ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಳಿಕ ಇನ್ನೊಂದು ಎರಡು ನಿಮಿಷ ಅಷ್ಟೇ ಸಾಕ್ರಿ ಇದು, ಯಾಕಂದ್ರೆ ಜಾಸ್ತಿ ಕುದ್ದೈತ್ರಿ. ಸೊ ಗ್ರೇವಿ ನೋಡ್ರಿ ಎಷ್ಟು ಮಸ್ತಾಗೈತಿ. ಸ್ವಲ್ಪ ಮುಚ್ಚಿಡ್ತೇನೆ ರೀ, ಸ್ವಲ್ಪ ಎಣ್ಣೆ ಬಿಟ್ಕೊಂತೈತ್ರಿ ಅದು, ಮುಚ್ಚಿ ಕುದಿಯಾಕಿಟ್ರೆ. ಫೈನಲ್ ಆಗಿ ನಮ್ಮದು ತತ್ತಿ ಗ್ರೇವಿ ನೋಡ್ರಿ ಹೆಂಗಾಗೈತಿ, ಎಗ್ ಗ್ರೇವಿ. ವಾವ್, ಮಸ್ತ್ ಆಗೈತಿ ನೋಡ್ರಿ. ಹಂಗೆ ಎಣ್ಣೆ ಖಾರ ಬಿಟ್ಕೊಂಡೈತ್ರಿ. ಸೊ ಇನ್ನು ನಾನು ಖಾರ ಮೇಲೆ ಎಣ್ಣೆ ಬಿಸಿ ಮಾಡಿ ಹಾಕ್ಕೋಬೇಕಂತಂದು ಅನ್ಕೊಂಡೆ ರೀ. ಸೊ ನೋಡ್ರಿ ಇದಕ್ಕೆ ಇಷ್ಟು ಎಣ್ಣೆ ಬಿಟ್ಕೊಂಡೈತ್ರಿ, ಮತ್ತೆ ಯಾಕ್ರಿ ಖಾರ ಹಾಕೋದು, ಖಾರನೂ ಕರೆಕ್ಟ್ ಆಗೈತ್ರಿ. ಅದಕ್ಕೆ ಅರ್ಧ ಚಮಚ ಅಷ್ಟು ಹಾಕಿದ್ದೆ ರೀ, ಮತ್ತು ಆಮೇಲೆ ಒಂಚೂರು ಹಾಕ್ಕೊಂಡೆ ರೀ ನಾನು ಕುದಿಯೋ ಮುಂದೆ. ಸೊ ನೋಡಿರಿ ಫ್ರೆಂಡ್ಸ, ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ ರೀ. ನೋಡಿರಿ ಹೆಂಗೆ ಅನ್ಸೈತಿ ನಿಮ್ಗೆ ಎಗ್ ಗ್ರೇವಿ. ಸೊ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಗೊತ್ತಾಗತ್ತೆ ರೀ, ನಾನು ಕೂಡ ಹೆಂಗೆ ಮಾಡಿದ್ದೀನಿ ಅನ್ನೋದು. ರುಚಿ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ. ಕಸೂರಿ ಮೆಂತಿ ಹಾಕಿನಲ್ರಿ, ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ ಫ್ರೆಂಡ್ಸ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಭಾಳ ಈಸಿ ಐತಿ. ಸೊ ಈ ಥರ ರೆಸಿಪಿ ಇದೇನು ಜಾಸ್ತಿ ಏನು ಇದು ಇಲ್ಲ ರೀ, ವಜ್ಜಿ ಕೆಲ್ಸದ್ದು ಏನೂ ಇಲ್ಲ ರೀ. ಯಾಕಂದ್ರೆ ಇದು ನಾವು ಸೇಮ್ ಮಟನ್ ಆಗಲಿ ಚಿಕನ್ ಆಗಲಿ ಏನು ಮಸಾಲೆ ಹಾಕ್ತೀವಲ್ಲ ರೀ, ಅದರ್ದ ರೀ ಇದು. ಆ ಮಸಾಲೆನ ನಾವು ಇದಕ್ಕೆ ತೆಗೆದು ಹಾಕಿದ್ರೆ ಸೊ ಏನಿಲ್ಲ, ಇದು ಇಡೇ ತತ್ತಿ ಹಾಕ್ಕೋಬೇಕ್ರಿ. ಆಮೇಲೆ ಇನ್ನೂ ಇನ್ನೊಂದು ಏನಪ್ಪ ಅಂದ್ರೆ ಇದು ಒಡೆದ ತತ್ತಿ ಸಾರನ್ನು ಮಾಡ್ತಾರೆ ರೀ. ಸೊ ಸೇಮ್ ಇದೇ ಥರ ಮಾಡ್ತಾರೆ ರೀ. ಆಮೇಲೆ ಇದು ಕೂಡ ಇಡೆ ತತ್ತಿವೂ ಇದೇ ಥರ ಮಾಡ್ತಾರೆ ರೀ ಫ್ರೆಂಡ್ಸ. ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ ಫ್ರೆಂಡ್ಸ. ಸೊ ಇಷ್ಟ ಆದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗಂತೂ ನಾನು ಗ್ಯಾಸ್ನ ಆಫ್ ಮಾಡಿದ್ದಾತ್ರಿ ಫ್ರೆಂಡ್ಸ. ಈಗ ಇದನ್ನು ಬಂದು ಇದು ಏನು ಮುಚ್ಚಳ ಮುಚ್ತೇನೆ ರೀ. ಸೊ ಒಂದು ಪ್ಲೇಟ್ ಮುಚ್ಚಿ ಈಗ ನಾನು ಒಂದು ಸೈಡ್ ಅನ್ನಕ್ಕೆ ಇಡ್ತೇನೆ ರೀ, ಇನ್ನೊಂದು ಕಡೆ ನಾನು ಚಪಾತಿ ಹಿಟ್ಟನ್ನ ಕಲಸ್ಕೊತೇನೆ ರೀ.
ಚಪಾತಿ ಹಿಟ್ಟು ಎಷ್ಟು ತುಟಿ ಆಗೈತೆ ರೀ. ಇದು ಒಂದು ಪ್ಯಾಕೆಟಿಗೆ ಎಪ್ಪತ್ತು ರೂಪಾಯಿ ಅಂತ್ರಿ. ಸೊ ಒಂದು ಕಿಲೋದು ಐತ್ರಿ ಇದು ಎಲ್ಲ ಅವರ ಕೊಟ್ಟಿದ್ರಿ. ಸೊ ನಾವು ಮಾಡಿಕೊಡೋದಷ್ಟೇ, ಬಾಕಿ ಪಾರ್ಟಿಗೆ ಏನೇನು ಎಲ್ಲ ಬೇಕು ನೋಡಿರಿ. ಗಂಡ್ಮಕ್ಳ ಪಾರ್ಟಿನ ಭಾಳ ಜೋರು ರೀ. ಈ ಕಡೆ ನೋಡಿರಿ ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಅನ್ನನೂ ಕುದಿಯಾಗ ಬಂದೈತ್ರಿ. ಈ ಕಡೆ ನೋಡಿರಿ ಇದು ಚಪಾತಿ ಹಿಟ್ಟು ಇಷ್ಟನ್ನು ತೊಗೊಂಡೇನಿ ರೀ. ಒಂದು ಹದಿನೈದು ಇಪ್ಪತ್ತು ಆಗ್ಬೇಕು ರೀ. ಸೊ ತೆಳ್ಳಗೆ ಲಟ್ಟಿಸ್ತೇನಲ್ರಿ, ಅದ್ರ ಸಂಬಂಧ ಇಷ್ಟು ತೊಗೊಂಡೇನಿ. ಸೊ ಇದ್ರಾಗ ಬುಟ್ಟ್ಯಾಗ <laughs> ಸ್ವಲ್ಪ ಕಾಣಕತ್ತೈತ್ರಿ, ಅದು ಭಾಳ ಐತಿ. ಅರ್ಧ ಅಷ್ಟು ಆ ಪ್ಯಾಕೆಟಿಂದ ಅರ್ಧ ಪ್ಯಾಕೆಟ್ ಅಷ್ಟು ಹಾಕ್ಕೊಂಡೇನಿ ರೀ. ಆಮೇಲೆ ಇನ್ನೊಂದು ಪ್ಯಾಕೆಟ್ ಅಷ್ಟು ಇತ್ತು ರೀ ಇದು ಅರ್ಧ, ಇದನ್ನು ಕೂಡ ಹಾಕ್ಕೊಂಡೇನಿ ರೀ. ಸೊ ಈಗ ಕಲಿಸ್ತೇನೆ ರೀ. ಇದು ಅನ್ನನ ಕುದಿಯಾಗತ್ತೈತಿ ನೋಡ್ರಿಪ್ಪ. ಅನ್ನ ರೆಡಿ ಆಗೈತ್ರಿ. ಇದಾಗ ಮಟ್ಟ ಓ ಅಪ್ಪ, ಇದಾಗ ಮಟ್ಟ ಅಂದ್ರೆ ಒಂಚೂರು ಹಿಟ್ಟು ನೆನ್ಯಾಕಂತಂದು ಇಟ್ಟಿದ್ದೆ ರೀ. ಸೊ ನೋಡ್ರಿ ನೆಂದೈತಿ ಹಿಟ್ಟು, ಸಾಕು ಸಾಕಾಗೈತಿ ನಂಗಂತೂ. ಕೆಲ್ಸಕ್ಕೆ ಹೋಗಿ ಬಂದು ಇವೆಲ್ಲ ಮಾಡೋದಂದ್ರೆ ಫಜೀತಿ ರೀ. ನಮ್ಮ ಮನ್ಯಾಗ ಕೇಳಂಗಿಲ್ಲ ಬಿಡಂಗಿಲ್ಲ, ಸುಮ್ಮನೆ ಇವೆಲ್ಲ ಲೊಟ್ಟಿ ಹಚ್ಬಿಡ್ತಾರೆ ರೀ. ಕಷ್ಟ ಅನ್ಭವ್ಸೋರು ಹೆಣ್ಮಕ್ಳು ರೀ, ಅವ್ರಿಗೇನು ಆರಾಮಾಗಿ ಪಾರ್ಟಿ ಮಾಡ್ಕೊತಾರೆ ರೀ. ಎಷ್ಟು ಸರಿ ಐತಿ ಎಷ್ಟು ತಪ್ಪೈತಿ ಕಮೆಂಟ್ ಮಾಡ್ರಪ್ಪ. ಹೆಣ್ಮಕ್ಳ ಕಷ್ಟ ಕೇಳೋರ ಯಾರಿಲ್ರಿ ಈಗಿನ ಜಾಯ್ ಮಂದಾಗ.
ಈಗ ನೋಡ್ರಪ್ಪ ಚಪಾತಿ ಬೇಸಾಗತ್ತೇನೆ ರೀ. ಯಾಕಂದ್ರೆ ಅದು ಚಪಾತಿ ಸ್ವಲ್ಪ ಮಾಡಿ ಇಟ್ಟೇನಿ ರೀ, ಇನ್ನೊಂದು ಎರಡು ಇದ್ದವು ರೀ. ಅದ್ರ ಸಂಬಂಧ ಏನು ವೀಡಿಯೋನ ಮಾಡೋಕ್ಕಾಗಿಲ್ಲ ರೀ. ಅದು ಚಪಾತಿ ಇರುತ್ತೆ, ಅದು ಒಬ್ಬರು ಹಿಡ್ಕೋಬೇಕು ರೀ, ಒಬ್ಬರು ಮಾಡ್ಬೇಕು ಹಿಂಗೆ. ಅದು ನಂದು ಏನರಪ್ಪ ಅದು ಸ್ಟಿಕ್ ಮುರ್ದೈತ್ರಿ ಅದು ತ್ರಿಪ್ಯಾಡ. ಅದ್ರ ಸಂಬಂಧ ಅದು ಇಟ್ಕೊಳಕ್ಕೂ ಸರಿ ಆಗ್ವಲ್ತು ರೀ. ಅದ್ರ ಸಂಬಂಧ ಮತ್ತು ನಮ್ಮ ಮನೆಯವ್ರು ಬಂದು ಹೇಳಿದ್ರು ಹಿಡಿದ್ರು ರೀ ಫೋನ. ಸೊ ಈಗ ನೋಡಿರಿ ನಾನು ಚಪಾತಿ ಮಾಡಾಕತ್ತೀನಿ ರೀ. ಇನ್ನೊಂದು ಎರಡು ಅದಾವೆ ರೀ, ಇದನ್ನು ಅಷ್ಟು ಮಾಡಿಬಿಟ್ರೆ ಈಗ ಚಪಾತಿನೂ ಮುಗಿತೈತ್ರಿ, ಅಡುಗೆನೂ ಮುಗ್ದು ಹೋಕ್ಕೈತ್ರಿ. ಯಾಕಂದ್ರೆ ಲಾಸ್ಟ್ನೇಕ ನಾನು ಚಪಾತಿ ಮಾಡೇನಿ ರೀ, ಬಿಸಿ ಬಿಸಿ ತೊಗೊಂಡು ಹೋಗ್ತಾರೆ ಅಂತಂದು. ಸೊ ಅವರು ಕೊಟ್ರು ಬೇಜಾರಿಂದ ಮಾಡಿದ್ರೂ ಬಿಸಿ ಬಿಸಿ ಕೊಡ್ಬೇಕು ಅನ್ನೋದನ್ನು ನಮ್ಮದು ಪದ್ಧತಿ ಐತಲ್ರಿ. ಅದ್ರ ಸಂಬಂಧ ಸ್ವಲ್ಪ ಬಿಸಿನ ಮಾಡಿ ನಾನು ಕೊಟ್ಟೆ ರೀ. ಸೊ ಇದಿಷ್ಟು ಆತಂದ್ರೆ ಅವ್ರು ಬಂದು ಒಯ್ದು ಬಿಡ್ತಾರೆ. ಆದರೂ ನೋಡಿರಿ ಫ್ರೆಂಡ್ಸ, ಮನ್ಯಾಗಿಂದ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಆಮೇಲೆ ಹೊರಗಿನ ಕೆಲಸ ಮಾಡ್ಕೊಂಡು ಬಂದು ಇದನ್ನು ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗಿರ್ತೈತೆ ರೀ. ನಂಗಂತೂ ನಿಜವಾಗ್ಲೂ ಬಾಯ ಬಾಯಾಗ ಮಾತು ಬರಾಕತ್ತಿದ್ದಿಲ್ಲರಿಪ್ಪ. ನಂಗೆ ಅಳುನ ಬಂದುಬಿಟ್ಟಿತ್ತು ರೀ. ಪಾರ್ಟಿ ಮಾಡೋದೈತಿ, ಸ್ವಲ್ಪ ಅಡ್ಗೆ ಮಾಡಿಕೊಡು ಅನ್ನತ್ಲೆ ಎಷ್ಟಂತಂದು ಮಾಡಬೇಕು ಮನ್ಯಾಗ ಒಬ್ರು. ಅದ್ರಾಗ ಹೊರಗಿಂದು ನೋಡ್ಕೋಬೇಕು, ಒಳಗಿಂದು ನೋಡ್ಕೋಬೇಕು, ಆಮೇಲೆ ಇದು ಅಪಾರ್ಟ್ಮೆಂಟಿಂದು ನೋಡ್ಕೋಬೇಕು ಅಂತಂದು ನಾನು ಬ್ಯಾಸ ಭಾಳ ಬೇಜಾರು ಆಗ್ಬಿಡ್ತು ರೀ ನಂಗೆ. ಒಂಥರ ಕಣ್ಣೀರು ಬಂದಂಗೆ ಆಗ್ಬಿಡ್ತು ರೀ ಫ್ರೆಂಡ್ಸ. ಸೊ ಏನು ಮಾಡ್ಬೇಕು ರೀ, ಯಾರ ಹತ್ರ ಹೇಳಿದ್ರೆ ನಮ್ಮ ಕಷ್ಟನೆಲ್ಲ.
ಈಗ ನೋಡ್ರಿ, ಚಪಾತಿ ಒಂದು ಇನ್ನೊಂದು ಐತ್ರಿ. ಸೊ ಇದನ್ನಷ್ಟು ಮಾಡಿ ನಾನು ಊಟಕ್ಕೆ ಕೊಟ್ಟು ಕಳಿಸ್ತೇನೆ ರೀ ಅವ್ರಿಗೆ. ಫಸ್ಟ್ ತೊಗೊಂಡು ಹೋಗಲಿ ರೀ ಅವರು, ಯಾಕಂದ್ರೆ ಅವ್ರು ತೊಗೊಂಡು ಹೋದ್ಮೇಲೆ ನಾನು ಸ್ವಲ್ಪ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಊಟ ಮಾಡ್ತೇನೆ ರೀ. ಅದು ಒಬ್ಳೆ ಕುಂತು ಊಟ ಮಾಡೋದಲ್ರಿ, ಭಾಳ ಬೇಸ್ರ ಆಗ್ತೈತಿ. ಸೊ ಯಾವಾಗಲೂ ಹಾಗೆ ರೀ, ಒಬ್ಳೆ ಕುಂತು ಮಾಡ್ಕೋಬೇಕು ಊಟ. ಈಗ ಚಪಾತಿ ಹಿಟ್ಟು ಉಳ್ದಿತ್ತಲ್ರಿ, ಅದು ಪ್ಲೇಟ್ನಾಗ ಹಾಕ್ಕೊಂಡಿದ್ದೆ. ಅದು ಪ್ಲೇಟ್ದಾಗಿಂದು ಇದು ಚಪಾತಿ ಹಿಟ್ಟಿನ ಪ್ಯಾಕೆಟ್ಗೆ ಒಂಚೂರು ಕಟ್ ಮಾಡಿ ಈಗ ಅದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಇವು ಹುಳ ಹುಪ್ಪಡಿ ಏನಾರ ಅಡ್ಡಾಡ್ತಿರ್ತಾವೆ ರೀ ಸುಮ್ಮನೆ, ಮತ್ತು ಸರಿನೂ ಆಗಂಗಿಲ್ಲ ರೀ ನಮ್ಗೆ. ಅದ್ರ ಸಂಬಂಧ ಈಗ ನಾನು ಇದನ್ನು ಸ್ಟೋರ್ ಮಾಡಿ ಈಗ ರಬ್ಬ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಸೊ ಡಬ್ಬ್ಯಾಗ ಹಾಕಿ ಇಟ್ಬಿಡ್ತೇನೆ ರೀ. ಚಪಾತಿ ಹಿಟ್ಟು ಮತ್ತೆ ಬೇಕಾದಾಗ ಮಾಡ್ಕೊಂಡು ಹಾಕೊಂಡು ಬರ್ತೈತೆ ರೀ. ಈಗ ನೋಡಿರಿ, ಚಪಾತಿ ಹಿಟ್ಟು ಹಾಕಿದೆ. ಸೊ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು ರೀ. ಇನ್ನು ಆಮೇಲೆ ಮಾಡ್ಕೊತೇನೆ ರೀ. ಎಲ್ಲ ಅವ್ರಿಗೆ ಅಡುಗೆ ಎಲ್ಲ ಕೊಟ್ಟು ಕಳ್ಸಿಂದಾಗ ಆಮೇಲೆ ಮಾಡ್ಕೊಂಡು ಬಿಡ್ತೀನಿ ರೀ. ಮತ್ತು ಅದು ಬೆಳಿಗ್ಗೆ ಮತ್ತೆ ಮಾಡ್ಕೊಳೋದು ಐತ್ರಿ. ಸೊ ಈಗ ಇಷ್ಟು ಹೋಗಿ ಹಿಟ್ಟು ಏನು ಬಿದ್ದಿತ್ತಲ್ಲ ರೀ, ಅದಷ್ಟನ್ನು ನಾನು ಈಗ ತೊಗೊಂಡು ಹಾಕತ್ತೇನೆ ರೀ. ಸೊ ಈಗ ಈ ತೆಗೆದಿಟ್ಟು ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಿಡ್ತೀನಿ ರೀ.
ನೋಡಿರಿ ಫ್ರೆಂಡ್ಸ್, ಇಪ್ಪತ್ತು ಚಪಾತಿ ಮಾಡಿದ್ದೀನಿ ರೀ. ಈಗ ನೋಡ್ರಿ ಎಷ್ಟು ತೊಗೊಂಡೋಗಿದಾವ್ರಿ. ಸೊ ಇಪ್ಪತ್ತು ಅಷ್ಟು ಮಾಡೇನಿ ರೀ, ಎಲ್ಲ ತೊಗೊಂಡು ಹೋಗ್ತಾರೆ ಈಗ. ಸೊ ಇನ್ನೂ ಬಂದಿಲ್ಲ ಅಲ್ಲಿ, ಈಗ ಆತು ನೋಡ್ರಿ ನಾ ಅಡುಗೆ.
ನೋಡಿರಿ ಫ್ರೆಂಡ್ಸ, ಫೈನಲ್ ಆಗಿ ನನ್ನ ಚಪಾತಿ ಅಂತೂ ರೆಡಿ ಆದ್ವು ರೀ. ಇಪ್ಪತ್ತಷ್ಟು ಮಾಡಿದ್ದೀನಿ ರೀ. ಈಗ ತೊಗೊಂಡು ಹೋಗೋದು ಅಷ್ಟೇ ಬಾಕಿ ಐತ್ರಿ ಫ್ರೆಂಡ್ಸ. ಆಮೇಲೆ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟೈತ್ರಿ ಬೆಳಗ್ಗೆಯಿಂದ ಕೆಲಸ. ಸೂಟಿ ಮಾಡಿದ್ದು ಅಂದ್ರಿ ನಾನು ಒಂದು ಮೂರು ದಿನ ಸೂಟಿ ಮಾಡಿದ್ದು ಒಂದು, ಅದು ಒಂದು ಸೇಡ್ ಇಟ್ಕೊಂಡಾರ್ರಿ. ಎಲ್ಲ ಕೆಲ್ಸದ ಮನ್ಯಾಗ ಸಿಕ್ಕಾಪಟ್ಟೆ ಕೆಲಸ ರೀ. ನಂಗೆ ನಿಜವಾಗ್ಲೂ ಇದನ್ನು ಅಡ್ಗೆ ಮಾಡಾಕನ ಬೇಸರ ಆಗೈತೆ ರೀ. ನಾನು ಸರಿಯಾಗಿ ಊಟನೂ ಮಾಡಾಕತ್ತಿಲ್ಲ, ಏನಿಲ್ಲ ರೀ ಸರಿಯಾಗಿ ಅಡ್ಗೆ ಮಾಡ್ಲಾರ್ದಕ್ಕೆ. ಈಗ ಅದ ಪಾರ್ಟಿ ಮಾಡ ಮಾಡಾಕತ್ತೀವಿ, ಅದು ಇದು ಸ್ವಲ್ಪ ಮಾಡಿಕೊಡು ಅಂದೇನು ಬ್ಯಾಡ ಅಂದ್ರೂ ಕೇಳಲಿಲ್ಲ ರೀ. ಅದು ಮತ್ತು ತಂದು ಕೊಟ್ಟರು, ಈಗ ಮಾಡಿದ್ದೀನಿ ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿಂದ ನನ್ನ ನನ್ನ ಬ್ಲಾಗ್ ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನೋಡಿರಿ ಫ್ರೆಂಡ್ಸ, ನನ್ನ ವಿಡಿಯೋ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ ನಾನು. ಅಲ್ಲಿ ತನಕ take care, bye, good night.